ನಗರದ ರೋಣ ರಸ್ತೆಯಲ್ಲಿನ ರೇವಣಸಿದ್ದೇಶ್ವರ ನಗರದಲ್ಲಿನ ಪೊಲೀಸ್ ಠಾಣೆಯಲ್ಲಿ ಸಂಚಾರ ಮತ್ತು ರಸ್ತೆ ಸುರಕ್ಷತಾ ದೃಷ್ಟಿಯಿಂದ ತಾಲೂಕು ಮಟ್ಟದ ಅಧಿಕಾರಿಗಳ ಸಮನ್ವಯ ಸಭೆ ಗುರುವಾರ ನಡೆಯಿತು. ಸಭೆಯ ಕೇಂದ್ರ ಬಿಂದುವಾಗಿ ಗದಗ ಜಿಲ್ಲಾ ವರಿಷ್ಠಾಧಿಕಾರಿ ಬಿಎಸ್ ನೇಮನಗೌಡ ಪಾಲ್ಗೊಂಡು ವಿವಿಧ ಇಲಾಖೆಗಳಿಂದ ಮಾಹಿತಿ ಪಡೆದರು. ಬಳಿಕ ಮಾಧ್ಯಮದ ಜೊತೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಬಿಎಸ್ ನೇಮನಗೌಡ ಮಾತನಾಡಿ, ಗದಗ ಜಿಲ್ಲೆಯಲ್ಲಿ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ಗಜೇಂದ್ರಗಡ ಪಟ್ಟಣದಲ್ಲಿ ಸಂಚಾರ ನಿಯಮ ಪಾಲನೆಗೆ ವಿವಿಧ ಇಲಾಖೆಯ ಅಧಿಕಾರಿಗಳ ಸಭೆ ನಡೆಸಿದ್ದೇವೆ. ಸಾರ್ವಜನಿಕರು ಸಹ ಪೊಲೀಸ್ ಇಲಾಖೆಯ ಜೊತೆ ಸಹಕರಿಸಬೇಕಿದೆ. ಜಿಲ್ಲಾ ಆಡಳಿತ, ತಾಲೂಕು ಆಡಳಿತ, ಪುರಸಭೆ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಇಲಾಖೆಯ ಅಗತ್ಯಗಳಿಗೆ ಸಹಕರಿಸಬೇಕಿದೆ. ಆಟೋ ಚಾಲಕರು, ಟೆಂಪೋ ಚಾಲಕರು, ಬಸ್ ಚಾಲಕರು ಎಲ್ಲೆಂದರಲ್ಲಿ ವಾಹನ ನಿಲುಗಡೆ ಮಾಡದೆ ನಿಗದಿತ ಸ್ಥಳಗಳಲ್ಲಿ ನಿಲುಗಡೆ ಮಾಡಬೇಕು. ಟ್ರಾಫಿಕ್ ಸಿಗ್ನಲ್, ಸಿಸಿಟಿವಿಗಳನ್ನು ಶೀಘ್ರವಾಗಿಯೇ ಸರಿಪಡಿಸುವ ವ್ಯವಸ್ಥೆ ನಡೆಯುತ್ತಿದೆ. ಸಾರ್ವಜನಿಕರೆಲ್ಲರೂ ಇಲಾಖೆಯ ಜೊತೆ ಸಹಕರಿಸಿ ಸಂಚಾರ ನಿಯಮ ಪಾಲನೆ ಮಾಡಬೇಕಾಗಿದೆ ಎಂದರು.
ಗೊತ್ತಾಗಿಲ್ಲ, ನಮ್ಗೆ ಮಾಹಿತಿನೇ ಏನಿಲ್ಲ.
ಪರವಾಗಿಲ್ಲ, ನಾನು ಹೇಳ್ತೀನಿ.
ಅಲ್ಲ, ಇದೇನು ನಾವೇ
ಯಾಕೆ ಅವ್ರು ಹೇಳಿಲ್ಲ?
ಹೇಳಿಲ್ಲ ಸರ್, ನಾವು ಕೆಲವೊಂದು
ಗ್ರೂಪ್ ಇಲ್ಲ?
ಸರ್?
ಗ್ರೂಪ್ ಇಲ್ಲ ವಾಟ್ಸಪ್?
ಇಲ್ಲ ಇಲ್ಲ ಸರ್.
ಕ್ರಿಯೇಟ್ ಮಾಡಿ, ಏನೇ ಇದ್ರೆ ಎಲ್ಲರೂ ಕಾಮನ್ ಕಳಿಸಿ.
ಅಲ್ಲ, ಹೇಳಂಗಿಲ್ಲ, ಎಲ್ಲರಿಗೂ ಹೇಳಿ ಸರ್. ಇಲ್ಲಾಂದ್ರೆ ಒಂದು ಮಿಸ್ ಆಯ್ತಂದ್ರೆ ನಮಗೂ ಇದು ಮಾಡ್ತೀವಿ.
ನೋ ಪ್ರಾಬ್ಲಮ್, will ensure. ಏನಿಲ್ಲ, ಈಗ ನಿಮಗೆಲ್ಲ ಗೊತ್ತಿದೆ, ಗದಗ ಬೆಟಗೇರಿ ಅವಳಿ ನಗರ ಬಿಟ್ಟರೆ ಗಜೇಂದ್ರಗಡ ಮತ್ತು ಲಕ್ಷ್ಮೇಶ್ವರ ಎರಡು ಇಂಪಾರ್ಟೆಂಟ್ ಟೌನ್. ಸೊ ಇಲ್ಲಿ ಸಂಚಾರ ವ್ಯವಸ್ಥೆಯನ್ನು ಸುಧಾರಣೆ ಮಾಡಲಿಕ್ಕೆ, ಊರಾಗ ಏನು ಟ್ರಾಫಿಕ್ ಸಿಸ್ಟಮ್ ಇದೆ ಅದನ್ನು ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ಲಾಸ್ಟ್ ಕೂಡ ನಾವು ಮೀಟಿಂಗ್ ಮಾಡಿದ್ವಿ. ಬಿಫೋರ್ ಎಲೆಕ್ಷನ್ ಸ್ಟಾರ್ಟ್ ಆಗಿತ್ತು, ನಮ್ಮದು ಎಲೆಕ್ಷನ್ ಆದಮೇಲೆ ಸ್ವಲ್ಪ ಡೈವರ್ಟ್ ಆಗಿತ್ತು. ಅದಾದಮೇಲೆ ಬಂದು ಕೂಡ ನಾನು ರೀಸೆಂಟ್ಲಿ ಒಂದು ಆಫೀಸರ್ಸ್ ಕೇಳಿ ಸಿಗ್ನಲ್ ಲೈಟ್ ಎಲ್ಲ ಸ್ಟಾರ್ಟ್ ಮಾಡೋದು ಮೀಟಿಂಗ್ ಮಾಡಿದ್ವಿ. ಸೊ ಈಗ ಅದು ಫಾಲೋ ಅಪ್ ಮೀಟಿಂಗ್ ಇವತ್ತು ಮಾಡಿದ್ವಿ. ಏನಂತಂದರೆ ಸಿಗ್ನಲ್ ಲೈಟ್ ಇಮಿಡಿಯೇಟ್ಲಿ ಸ್ಟಾರ್ಟ್ ಆಗಬೇಕು, ಮತ್ತು ಸಿಟಿಯಲ್ಲಿ ಎಲ್ಲೆಲ್ಲಿ ಏನು ಪಾರ್ಕಿಂಗ್, ಆಲ್ಟರ್ನೇಟಿವ್ ಪಾರ್ಕಿಂಗ್ ಇರ್ಬೋದು ಅಥವಾ ಒನ್ ಸೈಡ್ ಪಾರ್ಕಿಂಗ್ ಇರ್ಬೋದು, ಅದನ್ನು ಹೇಗೆ ಮಾಡಬೇಕು, ಮತ್ತು ಏನು ಕಾಯಿಪಲ್ಲೆ ಮಾರೋರು ಮತ್ತು ಅವರಿಗೆಲ್ಲ ಹೇಗೆ ಅಕಾಮಡೇಟ್ ಮಾಡಬೇಕು, ಆ ರೀತಿ ಎಲ್ಲ ನಮ್ಮ ಪೊಲೀಸ್ ಆಫೀಸರ್ಸು, ತಹಸೀಲ್ದಾರ್ ಅವರು, ಲೋಕಲ್ ಬಾಡಿ ಆಫೀಸರ್ಸು ಮತ್ತು ಆಕ್ಸಿಡೆಂಟ್ಸನ್ನು ಕಡಿಮೆ ಮಾಡೋ ಕುರಿತು ನ್ಯಾಷನಲ್ ಹೈವೇ ಮತ್ತು PWD ಅಧಿಕಾರಿಗಳ ಜೊತೆ ಈಗ ಮೀಟಿಂಗ್ ಮಾಡಿದ್ವಿ. ಮೀಟಿಂಗ್ ಮಾಡಿ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿವಿ ಏನೇನು ಮಾಡಬೇಕು ಅಂತೇಳಿ. ಸೊ ಅದನ್ನು ನಾವು ಮತ್ತೆ ಈಗ follow once in a while, ಮತ್ತೆ once in a month, once in a week ಆ ಥರ ಅವಕಾಶ ಸಿಕ್ಕಾಗ ಬಂದು ಮತ್ತೆ ಫಾಲೋ ಅಪ್ ಮಾಡಿ. ಒಟ್ಟಾರೆ ನಮ್ಮದೇನು ಉದ್ದೇಶ ಏನಿದೆ ಅಂತಂದರೆ ಒಂದು ಸುಗಮ ಸಂಚಾರ ವ್ಯವಸ್ಥೆಯನ್ನು ಗಜೇಂದ್ರಗಡ ಶಹರ ಮತ್ತು ಸುತ್ತಮುತ್ತಲಿನ ಪ್ರದೇಶಕ್ಕೆ ಕೊಡಲಿಕ್ಕೆ ನಾವು ಪ್ಲ್ಯಾನ್ ಇಟ್ಕೊಂಡಿದ್ದೀವಿ. ಸೊ ಆ ನಿಟ್ಟಿನಲ್ಲಿ ಕಾರ್ಯಾರಂಭ ಮಾಡಿದ್ವಿ. ಆದಷ್ಟು ಬೇಗ ಇದನ್ನು ಒಂದು ವ್ಯವಸ್ಥಿತ ರೀತಿಯಲ್ಲಿ ತಂದು, ಇನ್ಕ್ಲೂಡಿಂಗ್ KSRTC ಅವರು ಇದರಲ್ಲಿ ಇನ್ವಾಲ್ವ್ ಮಾಡ್ಕೊಂಡಿದ್ದೀವಿ. ಅವ್ರ ಬಸ್ ರಿಲೇಟೆಡ್ ಏನು ಇಶ್ಯೂ, ಎಲ್ಲಿ ಸ್ಟಾಪ್ ಕೊಡಬೇಕು, ಸೊ ಒಂದು ಈ ಥರ ಅಜೆಂಡಾ ಇಟ್ಕೊಂಡು ಮಾಡ್ತಾಯಿದ್ವಿ. ಮತ್ತು ಏನು ಹೆಲ್ಮೆಟ್ ಕಂಪಲ್ಸರಿ ಮಾಡೋದ್ರ ಬಗ್ಗೆ, ಹೆಲ್ಮೆಟ್ ಎಲ್ಲರೂ ಕಂಪಲ್ಸರಿ ವೇರ್ ಮಾಡಬೇಕು, ಅದ್ರದ್ದು ಡ್ರೈವ್ ತೊಗೋತಾ ಇದ್ದೀವಿ. ಏನು ಮೊನ್ನೆ ರೋಡಲ್ಲಿ ಆಗಿದೆ, ಇಲ್ಲಿ ಕೂಡ ಶಾರ್ಟ್ಲಿ ಒಂದು ಡ್ರೈವ್ ತೊಗೋತೀವಿ. ಅದೇ ರೀತಿ ಆಟೋ ರಿಕ್ಷಾದವ್ರು ಏನೇನು ಅವ್ರಿಗೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ, ಯೂನಿಫಾರ್ಮ್ ಹಾಕೊಂಡಿರ್ಬೋದು. ಆಮೇಲೆ ವಿತೌಟ್ ರಿಜಿಸ್ಟ್ರೇಷನ್ ಕೆಲವು ಆಟೋ ರಿಕ್ಷಾಗಳನ್ನು ಓಡಿಸ್ತಾರಂತ ಮಾಹಿತಿ ಇದೆ, ಅವತ್ತನ್ನು ಆಫ್ ರೋಡ್ ಮಾಡೋದಿರ್ಬೋದು. ಆಮೇಲೆ ಕೆಲವು ಗೂಡ್ಸ್ ಇದು ಏನು ಹಳ್ಳಿಗಳಿಂದ ಕೆಲವು ಆಟೋ ರಿಕ್ಷಾ ಮತ್ತು ಕೆಲವು ಇದರಲ್ಲಿ ಏನು ಜನ ಅಥವಾ ಆಟೋ ಗೂಡ್ಸ್ ಬರ್ತದೆ, ಅವ್ರಿಗೆ ಎಲ್ಲಿ ಪಾರ್ಕಿಂಗ್ ಕೊಡಬೇಕು. ಎಲ್ಲರೂ ಬಂದು ಒಂದೇ ಆ ಜಂಕ್ಷನಲ್ಲಿ ನಿಂತರು ಅಂದರೆ ಟ್ರಾಫಿಕ್ ಜಾಮ್ ಆಗ್ತದೆ ಒಂದೊಂದ್ಸಲ. ಸೊ ಒಂದು ಸ್ವಲ್ಪ ಸ್ಕ್ಯಾಟರ್ಡ್ ಆಗಿ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತಾಯಿದ್ವಿ. ಸೊ ಅಧಿಕಾರಿಗಳು ಒಂದು ಟೀಮ್ ಆಗಿ ಕೆಲಸ ಮಾಡಲಿಕ್ಕೆ ಎಲ್ಲರಿಗೂ ಸೂಚನೆ ಕೊಟ್ಟಿವಿ. ಸೊ ಅವರು ತಕ್ಷಣ ಎಲ್ಲ ಕಾರ್ಯಾರಂಭ ಮಾಡಿ ಒಂದು ಅಟ್ಲೀಸ್ಟ್ 1 ಮಂತಲ್ಲಿ ಇದಕ್ಕೊಂದು ಪ್ರಾಪರ್ ಒಂದು ರೂಪ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ಈಗ ಮಾರ್ಕೆಟ್ ಸ್ಥಳಾಂತರ ಬಗ್ಗೆ ಅವತ್ತು ಮಾರ್ಕೆಟ್ ಮಂಗಳವಾರದ ಟ್ರಾಫಿಕ್ ಕುರಿತು ಈಗ ಹಲವಾರು ಬಾರಿ ಈ ವಿಷಯ ನೀವು ಇಶ್ಯೂ ನೀವಿದ್ದಾಗ ಕೂಡ ಆಗಿದೆ ಸರ್. ಅದ್ರ ಬಗ್ಗೆ ಆ್ಯಕ್ಷನ್ ಏನು ಅಧಿಕಾರಿಗಳು ಏನು ಹೇಳಿದ್ರು?
ಈಗ ಅದಕ್ಕೆ CMC ಅವ್ರಿಗೆ ಮಾತಾಡಿದ್ವಿ. ಅದಕ್ಕೆ ಅದೊಂದು ಏನು ನಿಗದಿತವಾದ ಜಾಗ ಇದೆ, ಅಲ್ಲಿ ನಾವು ಶಿಫ್ಟ್ ಮಾಡೋದ್ರ ಬಗ್ಗೆ ಅವರು ತಕ್ಷಣ ಮೀಟಿಂಗ್ ಮಾಡಿ ಸಂಬಂಧಪಟ್ಟ ಏನು ಅಲ್ಲಿ ಕಾಯಿಪಲ್ಯ ಮಾರಕ್ಕೆ ಬರ್ತಾರೆ ಅವ್ರ ಜೊತೆ ಮೀಟಿಂಗ್ ಮಾಡಿ ಅವ್ರಿಗೆ ಸೂಚನೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ನಮ್ಮ ಆಫೀಸರ್ಸು ಅವರೆಲ್ಲ ಸೇರಿ ಅವ್ರಿಗೆ ಮೀಟಿಂಗ್ ಮಾಡ್ತೀವಿ. ಮೀಟಿಂಗ್ ಮಾಡಿ ಅದನ್ನು ಶಿಫ್ಟ್ ಮಾಡಲಿಕ್ಕೆ ಏನು ಬೇಕು ಕ್ರಮ ತಗೊಳ್ತೀವಿ.
Sir, about CCTV.
CCTV ಈಗ ನಾನು ನಗರಸಭೆಯವ್ರಿಗೂ ಕೂಡ ಮಾತಾಡಿದೆ. ಆಲ್ರೆಡಿ ನಾವು ಥರ್ಡ್ ಐದು ಟ್ರಯಲ್ ಮಾಡಿದ್ವಿ ಇಲ್ಲಿಂದ, ಅದು ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ಸೊ ಈಗ ಅದನ್ನು ಎಕ್ಸ್ಪಾಂಡ್ ಮಾಡ್ತೀವಿ. ಎಕ್ಸ್ಪಾಂಡ್ ಮಾಡಿ ಎಲ್ಲ ಔಟ್ಸ್ಕರ್ಟ್ಸಿಗೆ ಕಡೆಯಿಂದ ಅಂದರೆ ಊರಲ್ಲಿ ಬರೋರು ಹೋಗೋರು ಪ್ರತಿಯೊಬ್ಬರು ಹೆಲ್ಮೆಟ್ ಹಾಕೊಂಡು ಬರೋದಿರ್ಬೋದು, ಆ ರೀತಿ ಒಂದು ಪ್ಲ್ಯಾನ್ ಮಾಡಿ ಅದನ್ನು ಕೂಡ ಇದು ಮಾಡ್ತಾಯಿದ್ವಿ. ಇನ್ನೊಂದು ಏನಾಗಿದೆ ಅಂತಂದರೆ ಎಲ್ಲ ಸರ್ಕಾರದಿಂದ ಆಗಲಿ ಅಂತ ಕಾಯೋದು ಬೇಡ ಅಂಥೇಳಿ ಈ ವರ್ತಕರ ಸಂಘದ್ದು ಮತ್ತು ಈ ಗೋಲ್ಡ್ ಸ್ಮಿತ್ಸ್ ಅಸೋಸಿಯೇಷನ್ ಅವ್ರದ್ದು ಒಂದು ಮೀಟಿಂಗ್ ಮಾಡಿ ಶಾರ್ಟ್ಲಿ ಅವ್ರಿಗೂ ಕೂಡ ಒಂದು ಇನ್ಸ್ಟ್ರಕ್ಷನ್ ಕೊಡ್ತೀವಿ. ಅವ್ರ ಕಡೆಯಿಂದ ಒಂದು ಕ್ಯಾಮ್ರಾ ಹಾಕ್ಸ್ಲಿಕ್ಕೆ ಸ್ವಲ್ಪ ಎಲ್ಲ ವ್ಯವಸ್ಥೆ ಮಾಡ್ತೀವಿ. ಗೌರ್ಮೆಂಟ್ ಸೈಡಿಂದ ಏನಿದೆ ಎಲ್ಲ ಅದನ್ನು ಮಾಡ್ತೀವಿ. ಸೊ ಅಂಗಡಿ ಮುಗ್ಗಟ್ಟಿದ್ದವರು ಕೂಡ ಅವರು ಸ್ವಲ್ಪ ಕ್ಯಾಮ್ರಾಗಳನ್ನು ಹಾಕೊಂಡ್ರಂದ್ರೆ ಇನ್ನೂ ಚೆನ್ನಾಗಿ ಆಗ್ತದೆ, ಇನ್ನೂ ಸೇಫ್ಟಿ ಲೆವೆಲ್ ಇನ್ಕ್ರೀಸ್ ಆಗ್ತದೆ, ಅದು ಕೂಡ ಮಾಡ್ತೀವಿ.
ಈಗ ಸಿಟಿಯಲ್ಲಿ ಮೊದಲಿದ್ವು ಸರ್ ಅವು CC camera, ಅವೆಲ್ಲ ಬಂದಾಗ ಅವನ್ನ ಚಾಲೂ ಮಾಡೋಕ್ಕೆ
ಅಲ್ಲ, ವರ್ಕಿಂಗ್
ಅಂದ್ರೆ ಅಲ್ಲಿ ಮಾನಿಟ್ರಿಂಗ್ ಅಲ್ಲಿ
ಕನೆಕ್ಷನ್ ಇಲ್ಲ, ಹಳೆ ಪೊಲೀಸ್ ಸ್ಟೇಷನ್ ಕನೆಕ್ಷನ್ ಇತ್ತು, ಹೊಸ ಪೊಲೀಸ್ ಸ್ಟೇಷನ್.
ಕೆಲವು ಆಲ್ಮೋಸ್ಟ್ ಎಲ್ಲ ಬಂದಿದೆ ಸರ್, ಅದು ಅದು
ಅಂದರೆ ನಾವು ಕನೆಕ್ಷನ್ ತೊಗೊಂಡಿದ್ದೀವಿ ಸರ್.
ಈಗ ಮಾಡಿಸ್ಬಿಡಿ ಕನೆಕ್ಷನ್.
ಶಿಫ್ಟ್ ಆಗಿಲ್ಲ ಇನ್ನು.
ಈಗ ಮೊನ್ನೆ ಅದನ್ನೇ ಲ್ಯಾಂಡ್ ಕನೆಕ್ಷನ್ ಮಾಡಿದ್ದೀವಿ ಸರ್.
ಯಾಕಂದ್ರೆ ಮಾನಿಟರ್ ಮಾಡಲಿಲ್ಲ ಅಂದ್ರೆ ನಾವು ವರ್ಕಿಂಗ್ ಅದು ಅಂತ ಗೊತ್ತೇ ಆಗೋದಿಲ್ಲ. ಮೇಲೆ ನಮಗೆ ಕ್ಯಾಮ್ರಾ ಕಾಣ್ತಾ ಇರ್ಬೋದು, ಬಟ್ ಒಳಗೆ ವರ್ಕಿಂಗ್ ಇದಿಲ್ಲ ಅಂತ ಗೊತ್ತಾಗಲ್ಲ. ಸೊ ಅದು ನಮ್ಮ ಇಲ್ಲಿ ಕನೆಕ್ಷನ್ ತೊಗೊಂಡಿವಿ ಅಂದ್ರೆ ಅದು ನಮ್ಗೆ ಕರೆಕ್ಟ್ ಗೊತ್ತಾಗ್ತದೆ. ಅದೊಂದು 10 ಡೇಸಲ್ಲಿ ಎನ್ಶೂರ್ ಮಾಡಿ.
ನೀವು ನಿಗದಿ ಮಾಡಿರ್ತಕ್ಕಂಥ ಸ್ಥಳಗಳಲ್ಲಿ ಪಿಲ್ಲರ್ಗಳು ಅಷ್ಟೇ ಇದಾವೆ, ಅಲ್ಲಿ ಕಂಬಗಳೆಲ್ಲ CCTVನೂ ಇಲ್ಲ.
ಈಗ
ನೀವು ಲೊಕೇಟ್ ಮಾಡಿರ್ತಕ್ಕಂಥ ಪ್ಲೇಸಸ್ಗಳಿದಾವೆ ಸರ್.
ನೀವು ಹಿಂದೆನೂ ನನಗೆ ಇದನ್ನ ಹೇಳಿದ್ರಿ.
ಹ್ಞೂ,
ಸೊ ನಗರಸಭೆಯವ್ರಿಗೆ ನಾವು ಅದನ್ನು ಮತ್ತೆ ಅದರ ಬಗ್ಗೆ ಕೂಡ ಹೇಳಿದ್ವಿ. ಸೊ
ಅದೇ ಸರ್, ಅವು ಪದೇ ಪದೇ ಅದೇ ಆಗತ್ತೆ ಸರ್ ಅಂತ ನಿಮ್ಗೆ ಹೇಳ್ತೀನಿ ಸರ್.
ಈಗ ಫಂಡ್ ಇಶ್ಯೂ ಇರ್ತದೆ, ಸೊ ಫಂಡ್ ಬೇಕು ಇದು ಮಾಡಲಿಕ್ಕೆ.
ಹಾಂ ಹಾಂ
ಸೊ ಅದಕ್ಕೆ ಅವರು ಎಷ್ಟು ಫೆಸಿಲಿಟೇಟ್ ಮಾಡ್ತಾರೆ ನಾವು ಅಷ್ಟು ಮುಂದೆ ಹೋಗ್ಲಿಕ್ಕೆ ಬರ್ತದೆ. ಸೊ ಅದನ್ನು ನನ್ನ ಗಮನಕ್ಕಿದೆ. ಇದು ಕೆಲವು ಕಡೆ ಪಿಲ್ಲರ್ ಹಾಕ್ಬಿಟ್ಟಾರೆ, ಕ್ಯಾಮ್ರಾ ಹಾಕಿಲ್ಲ.
ಹಾಂ ಅಂದ್ರೆ ಅದು ಏನಾಗತ್ತೆ ಅಂದ್ರೆ ಸರ್, ಕೆಲವೊಂದಿಷ್ಟು ಕಡೆಗೆ ಅವು ನಟ್ಟುಗಳು ಬಿಟ್ಟಿದ್ದಾರೆ, ಅವು ಯಾರಿಗಾದ್ರೂ ಅಪಘಾತ ಆಗಬಾರ್ದು ಅಂತ ಅದನ್ನು TMC ಅವರು ಗಮನಿಸ್ತಾ ಇಲ್ಲ, ಯಾರೂ ಗಮನಿಸ್ತಾ ಇಲ್ಲ. ಈಗ ನಾಳೆ ಏನಾದರೂ ಅದ್ರ ಬಗ್ಗೆ ಪ್ರಶ್ನೆ ಮಾಡಿದಾಗ ಅದು CCTV station CCTV ಅಂತ ಮತ್ತು ಇಲಾಖೆ
ಅಂತ ಎಷ್ಟು ಪ್ಲೇಸ್ ಇದಾವೆ ಐಡೆಂಟಿಫೈ.
ಬರೀ ಕಂಬ ಹಾಕಿಬಿಡ್ತಾರೆ ಅಲ್ಲಿ. ಸಮ will manage other cameras. ಬೇರೆ ಬೇರೆ ಫಂಡ್ಸ್ ಎಲ್ಲ ಬೇಕಾದ್ರೆ ಮಾಡ್ತಾರೆ. ಎಷ್ಟು ಕಂಬಗಳು ಹಾಕ್ಬೋದು ಆ ಥರ?
ಸರ್, ಅಷ್ಟು 19 ಕಡೆ ಲೊಕೇಟ್ ಮಾಡಿದ್ರು ಸರ್.
ಅಲ್ಲ, ಅಷ್ಟು ಕಡೆ ಕಂಬ ಹಾಕಿಬಿಟ್ರೆ
19 ಸ್ಥಳಗಳಲ್ಲಿ 46 ಕ್ಯಾಮ್ರಾ ಏನೋ ಇದು ಮಾಡಿದ್ವಿ ಸರ್. ಅದು ಇದೆ.
ಹಾಕಿ ಬಿಟ್ಟಿದ್ದು ಎಷ್ಟು ಅದಾವೆ?
ಇನ್ನೂ ಬಿಟ್ಟಿದ್ದು 5 ಸ್ಥಳಗಳೇನೋ ಇದೆ ಸರ್.
ನಾವು ಐಡೆಂಟಿಫೈಡ್ ನಾಲ್ಕು ಅದಾವೆ ಸರ್.
ನಾಲ್ಕು.
ನಾಲ್ಕು ಇದಾವೆ ಸರ್.
ಕೊಳ್ಯಾರ್ ಕತ್ರಿ, ರಂಗಮಂದಿರ,
19 ಎಂಟು ಹಾಕಿದ್ದಾವೆ ಸರ್.
ಕೆಲಸ ಮಾಡಿ, ಯಾವ ಕಂಬ
ರಂಗಮಂದಿರ, ತಾಂಡ,
ತಾಂಡ,
ಬಿಟ್ಟಾರಲ್ಲ ಕ್ಯಾಮ್ರಾ ಹಾಕ್ಸ್ಬಿಡಿ.
ಅಲ್ಲಿ ಅಲ್ಲಿ ನಮ್ಮ.
ಪೂರ್ತಿ ಕ್ಯಾಮ್ರಾನ ಹಾಕ್ಸ್ಬಿಡ್ರಿ. CM sir ಕೊಡಲ್ಲ, ನಾ ಕೊಡ್ತೀನಿ. ಇಮಿಡಿಯೇಟ್ಲಿ 2 ದಿವಸ ಎಲ್ಲ ಉಳಿದ ಕಂಬಗಳಿಗೆ ಕ್ಯಾಮ್ರಾ ಹಾಕ್ಸ್ಲಿಕ್ಕೆ ವ್ಯವಸ್ಥೆ ಮಾಡಿ.
ಓಕೆ.
ಎಲ್ಲಿ, ಯಾವ ಕಡೆ, ಯಾವ ಸೈಡ್ ಅದಾವು?
ಸರ್, ಕೊಳಾರ್ ಕತ್ರಿ ಸರ, ರಂಗಮಂದಿರ ರೀ, TTD Kalyana Mantapa.
ಒಂದು ಕಡೆ ನಂಗೆ ಎಲ್ಲಾದರೂ ತೋರಿಸ್ತೀರಾ?
ಹಾಂ ಸರ್.
ಈಗ ಆಮೇಲೆ ಬರ್ತೀನಿ ನಾನು ಅವ್ರಿಗೆ ಇದು ಮಾಡಿ ಒಂದು ಕಡೆ ನಂಗೆ ತೋರಿಸಿ.
ಓಕೆ ಸರ್. ಒಟ್ಟು ಇಲ್ಲಿ ಅದಾವೆ ಸರ್. ಕೊಳಾರ್ ಕತ್ರಿ ಒಂದೇ ಸರ್, ರಂಗಮಂದಿರ ಒಂದು ಐತ್ರಿ, TTD Kalyana Mantapa, Chennamma ವೃತ್ತ, ಅದ್ರ ನಂತರ ಪೂರ್ತಿಗೆ ಕ್ರಾಸು ಮತ್ತು ಮುನ್ಸಿಪಾಲ್ಟಿ ಮುಂದೆ.
ಯಾವ ಹೈವೇಕ್ಕೆ ಶಿಫ್ಟ್ ಮಾಡಿದ್ದು ಅದು. ಇವು ಎಲ್ಲ 3 ಕ್ಯಾಮ್ರಾ ಹೈವೇ ಮಾಡೋ ಮುಂದೆ ಇದು ಮಾಡಿದ್ವಿ ಸರ್.
ಈಗ ಚೆನ್ನಮ್ಮ ವೃತ್ತ ಮತ್ತು ಇದಕ್ಕೆ ಮುನ್ಸಿಪಾಲಿಟಿ ವೃತ್ತ.
ಹಾಂ, ಆಮೇಲೆ ಮುನ್ಸಿಪಾಲ್ಟಿ ಬಾಜುನೇ ಸರ್ ಅದು.
ಈಗ
ಅದು ಏನೂ ಹಾಕಿಲ್ಲ. ಆಮೇಲೆ ಕೊಳಾರ್ ಕತ್ರಿಗೂ ಏನೂ ಹಾಕಿಲ್ಲ.
ಚೀಫ್ ಆಫೀಸರ್ ಇರ್ಲಿಕ್ಕೆ ಹೇಳಿ ರೌಂಡ್ ವಿಸಿಟ್ ಮಾಡೋಣ.
ಹಾಂ ಸರ್, ಸರಿ ಸರ್.
ಹಾಂ, ನೋಡೋಣ ನಾವು ಏನು ಪರಿಸ್ಥಿತಿಯಲ್ಲಿ ನೋಡಿಕೊಂಡು
ಅದು ಇನ್ನೊಂದು ನಿರ್ವಹಣೆ ಯಾರು ಮಾಡ್ಬೇಕಂತ ಸ್ವಲ್ಪ ಸಮಸ್ಯೆ ಇದೆ ಸರ್.
ಅವರೇ ಮಾಡ್ಬೇಕು.
ಅವ್ರು ನಮ್ಗೆ ಏನು ಸ್ಪೆಷಲ್ ಫಂಡ್ ಏನು ಇದು ಮಾಡಿಲ್ಲ, ಅವ್ರು ನಮ್ಗೆ ಹ್ಯಾಂಡ್ ಓವರ್ ಮಾಡಿಲ್ಲ ಏನೋ ಅಂತಂದು ಅಂತಾರೆ ಸರ್ ಅವರು.
ಜನರೇಟ್ ಮಾಡ್ತಾರಲ್ಲ, ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾರೆ. ಯಾರು ಹ್ಯಾಂಡ್ ಓವರ್ ಮಾಡ್ಬೇಕು?
ಸರ್ 2 ಸಲ ಲೆಟ್ರ್ ಮಾಡಿವಿ ಅಂತಂದು ಅಂದರು PM sir.
ಅಲ್ಲ, ಯಾರು ಹ್ಯಾಂಡ್ ಓವರ್ ಮಾಡ್ಬೇಕು? ಹಾಂ, TMC ಅವ್ರಿಗೆ ಇರ್ತದೆ. TMC ಅವ್ರಿಗೆ ಯಾರು ಹ್ಯಾಂಡ್ ಓವರ್ ಮಾಡ್ಬೇಕು?
ನಮ್ಗೆ ಅದ್ರ ಬಗ್ಗೆ ಇನ್ನೂ ಏನೋ
ನಾ ಮಾತಾಡ್ತೀನಿ ಚೀಫ್ ಆಫೀಸರ್.
ಸರ್, ಬಿಡಾಡಿ ದನಗಳ ಕಾಟ ಭಾಳ ಐತಿ.
ಈಗ ಆಲ್ರೆಡಿ ಗದಗಲ್ಲಿ ಸ್ಟಾರ್ಟ್ ಮಾಡೀವಿ ಅದನ್ನು, ಗೋಶಾಲೆ ಮಾಡಿ ಅದನ್ನು ಇದು ಮಾಡಲಿಕ್ಕೆ. Same instruction DC sir meeting ಮಾಡಿ ಎಲ್ಲರಿಗೂ ಕೊಟ್ಟಿದ್ದಾರೆ. ಸೊ ಇಲ್ಲೂ ಕೂಡ ಶಾರ್ಟ್ಲಿ ಅದನ್ನು ಮಾಡಿಸಿ ಸರಿ ಮಾಡಿಸಿ ಕೆಲಸ.
ಇನ್ನೊಂದು ಏನು ಇಶ್ಯೂ ಆಗಿದೆ ಸರ್, ಶಿವಮಂದಿರದಾಗ ಮಾತಾಡಿದ್ದೀನಿ ಸರ್. ಲಾಸ್ಟ್ ಟೈಮ್ ಎರಡು ದನಗಳನ್ನು ಇದನ್ನು ಮಾಡಿದ್ರು ಸರ್, ಶೂಟ್ ಮಾಡಿದ್ದಾರೆ ಸರ್. ಇವು ಬಲಿಷ್ಠವಾಗಿದ್ದಾವೆ ಸರ್. ಅವು ಅಲ್ಲಿ ಶಿವಮಂದಿರ ದನಗಳು ಏನಾದವು ಸರ್, ವೀಕ್ ಇದ್ದಿಲ್ಲ ಸರ್. ಒಂದು ಎರಡು ದನಗಳು ಸಾಯ ಹೊಡೆದಿಲ್ಲ ಸರ್. ಮತ್ತು ತದನಂತರ ಇವು ಪ್ಲಾಸ್ಟಿಕ್ ಹಾಕಿದ್ರು ಸರ್.
ನಾನು ಏನು ಮಾಡ್ತೀವಿ, TMC ಅವ್ರ ಕಡೆಯಿಂದ ಗೋಶಾಲೆ ಮಾಡಬೇಕು. ಅದಕ್ಕೆ ಓನರ್ಸ್ ಇರ್ತಾರಲ್ಲ, ಅದರಲ್ಲಿ ಫೈನ್ ಹಾಕ್ಲಿಕ್ಕೆ ಅವ್ರಿಗೆ ಅವಶ್ಯಕತೆ ಅವಕಾಶ ಇದೆ.
Traffic signal.
ಮಾಡಿಸಿ ಅವರು ವಾಪಸ್ ಮಾಡ್ತಾರೆ.
ಅಲ್ಲ ಸರ್, ಈಗ ಶೀತಲ್ ಪರ್ಮಾರ್ ಅವ್ರು ಅದಾರಲ್ಲ ಸರ್, ಅವ್ರಿಗೆ ನಾನು ಮಾತಾಡಿದೆ. ಅವ್ರು ಏನಂತಾರೆ, ಈಗ ಒಂದು 10-20 ದನ ಬಂದು ಬಿಡ್ತಾರೆ ರೀ, ಒಂದು ವಾರ ಒಪ್ಪತ್ತು ಅವಕ್ಕೇನು ಆಗ ಜೋಗ ನಾವು ಮಾಡ್ತೀವಿ, ಔಷಧ ಗಿಷಧ ಕೊಡ್ತೀವಿ, ಆಮೇಲೆ ಇನ್ಫ್ಲುಯೆನ್ಸ್ ತೊಗೊಂಬಂದು ಏ ಇವು ನಮ್ಮೂರೇ ನಮ್ಮೂರೇ ಅಂತ ಒಯ್ದು ಬಿಡ್ತಾರೆ. ಆ ಕಾರಣಕ್ಕೆ ನಾನು ಒಟ್ಟ ಒಲ್ಲೆ ಅಂದಿನ ಬಿಟ್ಟು ಹೊರತು ಅವನೇನು ನಾನು ಕಾಪಾಡ್ಬೇಕನ್ನೋದಿಲ್ಲ, ನಮ್ಮ ಕಾಪಾಡೇ ಕಾಪಾಡ್ತೀವಿ ಅಂತಂದ್ರು ಅವರು.
ಅದಕ್ಕೆ ಅಂದ್ರೆ ಆ ಥರ ಬಂದಾಗ ಅದಕ್ಕೆ ಫೈನ್ ಹಾಕ್ಲಿಕ್ಕೆ ಕೂಡ ಅವಕಾಶ ಇದೆ ಓನರ್ಗೆ.
ಹಾಂ, ಎಸ್, ಹಾಂ,
ಅಂದ್ರೆ ಮತ್ತೆ ಯಾರೇ ಸಾಕಿ ತಂದು ರೆಡಿ ಮಾಡಿಕೊಟ್ಟು ತೊಗೊಂಡು ಹೋದಂಗೆ ಆಗುತ್ತೆ ಅದು.
ಅದೇ ಸರ್.
ಹಾಂ, ಅದಕ್ಕೆ ಫೈನ್ ಹಾಕ್ಲಿಕ್ಕೂ ಅವಕಾಶ ಇದೆ. ನಾವು ಅದನ್ನು ಚೀಫ್ ಆಫೀಸರ್ಗೆ ಮಾತಾಡ್ತೀವಿ.
ಮಾತಾಡಿ ಸರ್, ಚೀಫ್ ಆಫೀಸರ್ ನಾನು ಹೇಳೀನಿ ಸರ್.
ಚೀಫ್ ಆಫೀಸರ್ ಬರಕ್ಕೆ ಹೇಳ್ರಿ, ಹೋದ್ರೆ
ಯಾಕಂದ್ರೆ ಇಲ್ಲೇ ಲೋಕಲ್ ತೊಗೊಳಕ್ಕೆ ರೆಡಿ ಅದಾರ ಸರ್ ಅವರು, ಗೋಶಾಲೆ ಅವರು. ಹಿಂದಕ್ಕೆ ಒಂದು ಎರಡು ಮೂರು ಬೇರೆ ತೊಗೊಂಡು ಹೋಗಿ ಮತ್ತೆ ಯಾರೋ ಇನ್ಫ್ಲುಯೆನ್ಸ್ ಕೊಟ್ಟು ತೊಗೊಂಡು ಹೊಳ್ಳಿ ಹೋಗ್ಬಿಟ್ರು.
ಇಲ್ಲ, ಇನ್ಫ್ಲೂಯೆನ್ಸ್ ಅನ್ನೋದಕ್ಕಿಂತ they should pay the penalty ಅಲ್ಲ.
ಅದನ್ನಾರ ಮಾಡ್ಬೇಕ್ರೆ ಸರ್.
Then ಅವ್ರಿಗೆ ಬಿಸಿಟ್ ಆಗ್ತದೆ, ಹೌದು ನಾವು ಮಾಡಿದ ತಪ್ಪಿದೆ.
ಹಾಂ ಸರ್,
ಫ್ರೀ ಕೊಟ್ರೆ ಮತ್ತೆ ಆಯ್ತು, 15 ದಿವಸ ಯಾರಾದರೂ ಸಾಕಿ ನಮ್ಗೆ ತಂದು ಕೊಡ್ತಾರೆ ಅನ್ನೋಂಗೆ ಆಗ್ಬಾರ್ದು. Will ensure that.
ಮಾಡಿ ಸರ್.
ಬೇರೆ ತಮ್ಮದೆಲ್ಲ ಸಹಕಾರ ಇರಲಿ. Thank you, thank you.
ಇನ್ನು ಸಮನ್ವಯ ಸಭೆಯಲ್ಲಿ ಆರ್ಟಿಒ ವಿಶಾಲ್ ಪವಾರ್, ಗಜೇಂದ್ರಗಡ ತಾಲೂಕು ತಹಸೀಲ್ದಾರರಾದ ಕಿರಣ್ ಕುಮಾರ್ ಕುಲಕರ್ಣಿ, ರೋಣ ಸಿಪಿಐ ಎಸ್ಎಸ್ ಬೀಳಗಿ, ಗಜೇಂದ್ರಗಡ ಠಾಣೆಯ ಪಿಎಸ್ಐ ಸೋಮನಗೌಡ ಗೌಡರ್, ಲೋಕೋಪಯೋಗಿ ಇಲಾಖೆಯ AEE Balwantrai Mohite, National Highway AEE NK Murthy, EE Girish, ಪುರಸಭೆ ಮುಖ್ಯಾಧಿಕಾರಿ ಬಸವರಾಜ್ ಬಳಗಾನೂರ್, ತಾಲೂಕಾ ವೈದ್ಯಾಧಿಕಾರಿ ಅನಿಲ್ ತೋಟದ್ ಸೇರಿದಂತೆ ಅನೇಕರು ಇದ್ದರು.